ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಇದು ಮುಂದೆ ಬರುವಂತಹ TET ಆಗಿರ್ಬೋದು, HSTR, GPSTR, PSTR ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. Choose the correct article for the following sentences ಅಂತ ಇದೆ. ಅಂದರೆ ಆರ್ಟಿಕಲ್ನ ಚೂಸ್ ಮಾಡಬೇಕು, ಆಯಿತಾ? ಯಾವ ಸೆಂಟೆನ್ಸ್ಗೆ ನೋಡಿಲಿ, she is dash honest person ಅಂತ ಒಂದು ಸೆಂಟೆನ್ಸ್ ಇದೆ. ಅಲ್ಲಿ ಡ್ಯಾಶ್ ಅಂತಕ್ಕಂತಹ ಒಂದು ಜಾಗ ಇದೆಯಲ್ಲ, ಇಲ್ಲಿಗೆ ನಾವೇನು ಮಾಡಬೇಕಾಗತ್ತೆ? ಆರ್ಟಿಕಲ್ನ ಫಿಲ್ ಮಾಡಬೇಕಾಗತ್ತೆ. ಸೊ ಆರ್ಟಿಕಲ್ ಏನು ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. A, an, the and last one is no article ಅಂತ ಆಪ್ಷನ್ಸು. ಸೊ ಇದರಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಆಪ್ಷನ್ 2 ಆ್ಯನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. She is an honest person ಅನ್ನೋದು. ಸೊ ಇಲ್ಲಿ ಈ ಪದದ ಒಂದು ಆರಂಭದಲ್ಲಿ ಆನೆಸ್ಟ್ ಅಂತಕ್ಕಂತಹ ಒಂದು ವರ್ಡ್ ಇದೆ ಅಲ್ಲ, ಈ ವರ್ಡ್ನ ಆರಂಭದಲ್ಲಿ ಹೆಚ್ ಇದೆ ಆದರೂ ಕೂಡ ಅದು ನಾವು ಸೈಲೆಂಟ್ ಆಗಿ ನಾವು ಬಳಸ್ತೀವಿ. ಹಾನೆಸ್ಟ್ ಅಂತ ಹೇಳಲ್ಲ, ಆನೆಸ್ಟ್ ಅಂತ ಹೇಳ್ತೀವಿ. Therefore we use an before it. So ಹಾಗಾಗಿ ಆನೆಸ್ಟ್ಗಿಂತ ಮುಂಚೆ ನಾವೇನು ಮಾಡ್ತೀವಿ? ಆ್ಯನ್ ಅನ್ನೋದನ್ನ ಬಳಸ್ತೀವಿ. So the word honest begins with a silent H, ಓಕೆನಾ? So the word sounds like it starts with a vowel. So honest ಅಂತ ಹೇಳ್ತೀವಿ, ONEST ಥರ ನಾವು ಏನು ಮಾಡ್ತೀವಿ, ಪ್ರೊನೌನ್ಸ್ ಮಾಡ್ತೀವಿ. ಸೊ ವೊವಲಿಂದ ಸ್ಟಾರ್ಟ್ ಆಗೋ ಥರ ಕೇಳಿಸುತ್ತೆ ಸೌಂಡ್ಸು. ಸೊ ಹಾಗಾಗಿ ಇದನ್ನು ನಾವು ಆ್ಯನ್ ಅನ್ನೋದ್ರ ಮುಖಾಂತರ ಫಿಲ್ ಮಾಡ್ತಾ ಹೋಗ್ಬೋದಾಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಎರಡನೇ ಪ್ರಶ್ನೆ ನೋಡಿ ಇಲ್ಲಿ. Identify the noun in the following sentence ಅಂತ ಕೇಳಿದ್ದಾರೆ. ನೌನ್ ಅಂದರೆ ಏನು? ನಾಮಪದ. ನಾಮಪದವನ್ನು ನಾವು ಐಡೆಂಟಿಫೈ ಮಾಡಬೇಕು ಈ ಕೆಳಗಿನ ಒಂದು ಸೆಂಟೆನ್ಸಲ್ಲಿ. ಯಾವ ಸೆಂಟೆನ್ಸ್ ಅದು? The dog barked loudly ಅನ್ನೋ ಒಂದು ಸೆಂಟೆನ್ಸಲ್ಲಿ ನಾವು ನಾಮಪದವನ್ನು ಐಡೆಂಟಿಫೈ ಮಾಡಬೇಕಾಗತ್ತೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಬಾರ್ಕ್ಡ್ ಲೌಡ್ಲಿ, ಡಾಗ್, the ಅಂತ ಇದೆ. ಸೊ ಇಲ್ಲಿ the sentence ಇದೆ ಅಲ್ಲ, the dog barked loudly. So ಇದರಲ್ಲಿ ಡಾಗ್ ಅನ್ನೋದೇನಿದೆ ಅಲ್ಲ, ಮೂರನೇ ಆಯ್ಕೆ ನೋಡಿ ಇಲ್ಲಿ, ಇದನ್ನ ನಾವು ನಾಮಪದ ಅಂತ ಹೇಳಿ ಕರಿತೀವಿ. This is the noun. It is the name of an animal. ಒಂದು ಪ್ರಾಣಿಯ ಹೆಸರನ್ನು ಅದು ಸೂಚಿಸ್ತಾ ಇದೆ, which is a person, place, thing or idea. ಯಾವುದೇ ಒಂದನ್ನು ನಾವು ಏನಂತ ಹೇಳಿ ಕರಿತೀವಿ? ನೌನ್ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ನೌನ್ ಏನು ಯಾವುದು ಅಂತ ಹೇಳಿದ್ರೆ ಆಯ್ಕೆ 3 ಡಾಗ್. ಸೊ ಇಲ್ಲಿ ಬಾರ್ಕ್ಡ್ ಅನ್ನೋದು ವರ್ಬ್, ಅಲ್ಲಿ ಆಕ್ಷನ್ ವರ್ಡ್. ನಾಯಿ ಏನು ಮಾಡ್ತಾ ಇದೆ? ಬೊಗಳ್ತಾ ಇದೆ, ಅಲ್ಲಿ ಒಂದು ಕ್ರಿಯೆ ಆಗ್ತಾ ಇದೆ ಅಲ್ಲ. ಸೊ ಇದು ಬಾರ್ಕ್ಡ್ ಅನ್ನೋದು ವರ್ಬ್ ಆಗುತ್ತೆ. ಆ್ಯಂಡ್ ಲೌಡ್ಲಿ ಅಂತ ಏನಿದೆ ಅಲ್ಲ ಎರಡನೇದು option. So this is an adverb, describes how the dog barked. ಅಂದರೆ ನಾಯಿ ಯಾವ ರೀತಿಯಾಗಿ ಬೊಗಳ್ತಾ ಇದೆ ಅನ್ನೋದನ್ನ ಅದು ಡಿಸ್ಕ್ರೈಬ್ ಮಾಡ್ತಾ ಇದೆ, ಲೌಡ್ಲಿ ಬಹಳ ಜೋರಾಗಿ ಅನ್ನೋದು. And the last one is this is an article, specially defined article. So ಹಾಗಾಗಿ ಇದು ಆರ್ಟಿಕಲ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಡಾಗ್ ಅನ್ನೋದು ಏನಾಗುತ್ತೆ?
ನೌನ್ ಆಗುತ್ತೆ, ನಾಮಪದ ಅನ್ನೋವಂಥದ್ದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. Choose the correct verb form, she dash to the market every day ಅಂತ. ಅಂದರೆ ಇಲ್ಲಿ ಏನು ಹೇಳಿದರೆ ವರ್ಬ್ ಅಂತಂದರೆ ಏನು, ಕ್ರಿಯಾಪದವನ್ನು ನಾವು ಸೂಚಿಸಬೇಕಾಗತ್ತೆ. ಯಾವ ಪದಕ್ಕೆ? She dash to the market every day ಅನ್ನೋ ಸೆಂಟೆನ್ಸ್ ಏನಿದೆ ಅದಕ್ಕೆ ನಾವು ವರ್ಬ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ಆಯ್ಕೆಗಳನ್ನ ನೋಡಿ ಇಲ್ಲಿ ಈ ರೀತಿ ಇದೆ, ಗೋ, ಗೋಸ್, ಗೋಯಿಂಗ್, ವೆಂಟ್ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ, ಎಸ್, ಆಯ್ಕೆ 2 ಗೋಸ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. She goes to the market every day ಅಂತ. ಸೊ ಇಲ್ಲಿ ಸಬ್ಜೆಕ್ಟ್ ಯಾವುದು ಅಂತ ಹೇಳಿದ್ರೆ ಶಿ. She ಅನ್ನೋದು ಇಲ್ಲಿ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗುವಂಥದ್ದು. ಸೊ ಇಲ್ಲಿ ಗೋ ಅಂತ ಹೇಳಿದ್ರೆ ಬೇಸ್ ಫಾರ್ಮ್, ಇದನ್ನು ನಾವು I go, you go, we go, they go, so ಈ ರೀತಿಯಾಗಿ ನಾವು ಬಳಸ್ತೀವಿ. ಸೊ ಗೋಸ್ ಅನ್ನೋದೇನಿದೆ ಅಲ್ಲ, ಕರೆಕ್ಟ್ ಫಾರ್ಮ್ ಫಾರ್ she, ಅಂದರೆ ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೆ ನಾವು ಬಳಸುವಂತಹ ಒಂದು ವರ್ಡ್ ಆಗಿರುತ್ತೆ. ಆ್ಯಂಡ್ ಗೋಯಿಂಗ್ ಅನ್ನೋದು ಪ್ರೆಸೆಂಟ್ ಪಾರ್ಟಿಸಿಪಲಲ್ಲಿ ಇರೋವಂಥದ್ದು. ಸೊ ಇದನ್ನು ನಾವು ಯಾವುದಕ್ಕೆ ಬಳಸ್ತೀವಿ? ಲೈಕ್ is, was ಇರೋವಂಥ ಟೈಮಲ್ಲಿ ನಾವು ಗೋಯಿಂಗ್ನ ಬಳಸ್ತೀವಿ. ಇನ್ನು ವೆಂಟ್ ಅನ್ನೋದು ಪಾಸ್ಟ್ ಟೆನ್ಸ್. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕರೆಕ್ಟ್ ವರ್ಬ್ ಬಂದು ಗೋಸ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 2 ಸರಿಯಾಗಿರುವಂತಹ ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟ್ ನಾಲ್ಕನೇ ಒಂದು ಪ್ರಶ್ನೆ, which of the following is a pronoun ಅಂತ ಕೇಳಿದ್ದಾರೆ. ಪ್ರೊನೌನ್ ಅಂತ ಹೇಳಿದ್ರೆ ಸರ್ವನಾಮ ಅಂತ, ಕನ್ನಡದಲ್ಲಿ ನಾವು ಸರ್ವನಾಮ ಅಂತ ಹೇಳ್ತೀವಲ್ಲ. ಸೊ ಪ್ರೊನೌನ್ ಯಾವುದು ಅಂತ ಕೇಳಿರುವಂಥದ್ದು. ಆಯ್ಕೆಗಳು ನೋಡಿ ಇಲ್ಲಿ ಜಂಪ್, ಟೇಬಲ್, she, quickly ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಯಾವುದನ್ನ ನಾವು ಪ್ರೊನೌನ್ ಅಂತ ಕನ್ಸಿಡರ್ ಮಾಡ್ತೀವಿ? ಎಸ್, ಆಯ್ಕೆ 3, she is the pronoun. She ಅನ್ನೋದು ಇಲ್ಲಿ ಪ್ರೊನೌನ್ ಆಗುತ್ತೆ, ಸರ್ವನಾಮ ಆಗುವಂಥದ್ದು. ಸೊ ಇಲ್ಲಿ ಜಂಪ್ ಅನ್ನೋದು ಹಾರು, ಸೊ ಅದೊಂದು ಕ್ರಿಯಾಪದ ಆಗುತ್ತೆ, action word. So table, this is a noun, name of an object. So ಒಂದು ನಾಮಪದ ಆಗುತ್ತೆ, ಒಂದು ವಸ್ತುವಿನ ಹೆಸರಾಗುತ್ತೆ. ಇನ್ನು ಕ್ವಿಕ್ಲಿ ಅನ್ನೋದು ಕ್ರಿಯಾ ವಿಶೇಷಣ, describe how something is done ಅನ್ನೋದನ್ನ ನಾವು ಕ್ವಿಕ್ಲಿ ಅನ್ನೋ ವರ್ಡ್ ಮುಖಾಂತರ ಬಳಸ್ತೀವಿ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಸಿ ಏನಿದೆ, ಶಿ ಅನ್ನೋದು ಏನು ಪ್ರೊನೌನ್ ಅಂತ ನಾವು ಬಳಸ್ತೀವಿ. ಪ್ರೊನೌನ್ ಅಂತ ಹೇಳಿದ್ರೆ ನಾವು ನಾಮಪದದ ಬದಲಿಗೆ ಬಳಕೆಯಾಗುವಂತಹ ಒಂದು ಪದ ಆಗಿರುವಂಥದ್ದು. ಸೊ ಹಾಗಾಗಿ option C is the right answer. Next ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. Fill in the blank with the correct preposition ಅಂತ ಕೇಳಿದ್ದಾರೆ. ಸೊ ಪ್ರಿಪೊಸಿಷನ್ ಮೂಲಕ ನಾವೇನು ಮಾಡಬೇಕು, ಈ ಒಂದು ಸೆಂಟೆನ್ಸ್ನ ಫುಲ್ ಮಾಡಬೇಕಾಗತ್ತೆ. ಯಾವ ಸೆಂಟೆನ್ಸ್ ಅದು? The book is dash the table ಅಂತ ಕೊಟ್ಟಿದ್ದಾರೆ. The book is dash the table ಅಂತ. ಸೊ ಡ್ಯಾಶ್ ಅಂತಕ್ಕಂತಹ ಒಂದು ಜಾಗದಲ್ಲಿ ನಾವೇನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ ಏನು ಪ್ರಿಪೋಸಿಷನ್ನ ಫಿಲ್ ಮಾಡಬೇಕಾಗತ್ತೆ. ಸೊ ಪ್ರಿಪೋಸಿಷನ್ಗೆ ಏನು ಕೊಟ್ಟಿದ್ದಾರೆ ನೋಡಿ, ಇನ್, ಆನ್, ಆಟ್, ಅಂಡರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಆಯ್ಕೆ 2 ಆನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. The book is on the table ಅಂತ. ಸೊ ಇನ್ ಅಂತ ಹೇಳಿದ್ರೆ ಒಳಗೆ ಅಂತ ಆಗುತ್ತೆ. ಸೊ ಅಟ್ ಅಂತ ಹೇಳಿದ್ರೆ ಒಂದು ಸ್ಥಳವನ್ನು ಸೂಚಿಸೋದಕ್ಕೆ ಬಳಸ್ತೀವಿ, ಅದರಿಂದ ಈ ಆನ್ಸರ್ ಇಲ್ಲಿ ಸರಿಯಾಗಿ ಆಗೋದಿಲ್ಲ. ಅಂಡರ್ ಅಂತಂದರೆ ಕೆಳಗೆ. ಸೊ ಪುಸ್ತಕ ಎಲ್ಲಿದೆ ಅಂತಂದರೆ ಪುಸ್ತಕ ಮೇಜಿನ ಮೇಲೆ ಇದೆ. The book is on the table ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಹಾಗಾಗಿ option B is the right answer. Next question ನೋಡಿ, sixth one. Which sentence use the correct form of the adjective? So ಕ್ರಿಯಾ ವಿಶೇಷಣ ಯಾವುದು, ಅಡ್ಜೆಕ್ಟಿವ್ ಫಾರ್ಮ್ ಯಾವುದು ಅಂತ ಕೇಳಿರೋ ಅಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ಸ್ ಈ ರೀತಿದೆ. He is the taller boy. Options 2, she is more taller than me. Option 3, this is the biggest apple. Option 4, he is gooder than her ಅಂತ ಆಪ್ಷನ್ಸ್ ಇದ್ದಾವೆ. ಸೊ ಇಲ್ಲಿ ನೋಡಿ, ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? Option 3, this is the biggest apple ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಒಂದು ಫಾರ್ಮ್ ಆಗುತ್ತೆ. ಇಲ್ಲಿ ನೋಡ್ತಾ ಹೋಗೋಣ, ಈ ಒಂದು ವಾಕ್ಯದಲ್ಲಿ ಬಳಸಿರುವಂತಹ ಒಂದು ಬಿಗ್ಗೆಸ್ಟ್ ಅನ್ನುವಂತಹ ಒಂದು ವರ್ಡ್ ಏನಿದೆ ಅಲ್ಲ, ಬಿಗ್ಗೆಸ್ಟ್ ಅನ್ನೋದು ಬಿಗ್ ಅನ್ನುವಂತಹ ಅಡ್ಜೆಕ್ಟಿವ್ನ ಸೂಪರ್ಲೇಟಿವ್ ಫಾರ್ಮ್ ಆಗಿರುತ್ತೆ. ಹಾಗಾಗಿ ಈ ಸೆಂಟೆನ್ಸ್ನ ನಾವಿಲ್ಲಿ ಕರೆಕ್ಟ್ ಅಂತ ಹೇಳ್ತೀವಿ. ಇನ್ನು ಮೊದಲನೇದು ನೋಡಿ ಇಲ್ಲಿ, he is the taller boy, ಇದು ತಪ್ಪು. ಏನಕ್ಕೆ ತಪ್ಪು ಅಂತಂದರೆ, the taller ಅಂತಂದರೆ ಎರಡು ಜನರಲ್ಲಿ ಹೋಲಿಕೆ ಮಾಡಿದಾಗ ಮಾತ್ರ ಬಳಸುವಂತಹ ಒಂದು ವರ್ಡ್ ಆಗಿರುತ್ತೆ. ಹಾಗಾಗಿ ಇದನ್ನು ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಇನ್ನು ಎರಡನೇದು ಕೂಡ ತಪ್ಪು. ಏನಕ್ಕೆ ಅಂತ ಹೇಳಿದ್ರೆ, ಮೋರ್ ಮತ್ತು ಟಾಲರ್ ಎರಡನ್ನ ಕೂಡ ನಾವು ಒಟ್ಟಿಗೆ ಬಳಸೋದಿಲ್ಲ. ಹಾಗಾಗಿ ಇದನ್ನು ನಾವು ರಾಂಗ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಇನ್ನು ನಾಲ್ಕನೇ ಆಯ್ಕೆ ನೋಡಿಲಿ, ಇದು ಕೂಡ ತಪ್ಪು. He is gooder than her. So ಇಲ್ಲಿ ಗೂಡರ್ ಅನ್ನುವಂತಹ ವರ್ಡೇ ಇಲ್ಲ. ಸೊ ಬೆಟರ್ ಅಂತ ಯೂಸ್ ಮಾಡ್ತೀವಿ, ಇದರ ಒಂದು ಸರಿಯಾದ ರೂಪ ಬೆಟರ್ ಅಂತ. ಸೊ ಹಾಗಾಗಿ ಈ ಮೂರು ಆಯ್ಕೆಗಳು ತಪ್ಪು. ಆಪ್ಷನ್ ಸಿ ಮಾತ್ರ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡಿ, ಏಳನೇ ಪ್ರಶ್ನೆ, ಚೂಸ್ the correct conjunction ಅಂತ ಕೇಳಿದ್ದಾರೆ. ಕಂಜಂಕ್ಷನ್ನ ನಾವು ಇಲ್ಲಿ ಚೂಸ್ ಮಾಡಬೇಕಾಗತ್ತೆ. ಯಾವ ಒಂದು ಸೆಂಟೆನ್ಸ್ಗೆ ನೋಡಿ, I like tea dash coffee ಅಂತ ವರ್ಡ್ ಇದೆ. ಸೊ ಇದಕ್ಕೆ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಬಟ್, ಆರ್ ಆ್ಯಂಡ್ ಸೋ ಅಂತ. ಸೊ ಇದರಲ್ಲಿ ಈ ಸೆಂಟೆನ್ಸ್ಗೆ ಸೂಟೇಬಲ್ ಆಗಿರುವಂತಹ ಕಂಜಂಕ್ಷನ್ ಯಾವುದಿದೆ ಹಾಗಾದರೆ ನೋಡ್ತಾ ಹೋಗೋಣ. ಆಪ್ಷನ್ 3 ನೋಡಿ, ಇಲ್ಲಿ ಆ್ಯಂಡ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗತ್ತೆ. ಸೊ ನನಗೆ ಟೀ ಮತ್ತು ಕಾಫಿ ಇಷ್ಟ, I like tea and coffee ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ, ಆಯಿತಾ? ಬಟ್ ಅದು ವಿರುದ್ಧ ಅರ್ಥವನ್ನು ಕೊಡುವಂಥದ್ದು. ನೋಡಿ ಇಲ್ಲಿ ಆ ಸೆಂಟೆನ್ಸ್ಗೆ ಆ್ಯಡ್ ಮಾಡ್ತೀನಿ, I like tea but coffee. So sentence complete ಆಗಲ್ಲ. I like tea or coffee ಅದು ಕೂಡ ಅಂದರೆ ಅಲ್ಲಿ ಆಯ್ಕೆಯನ್ನು ಅದು ಇಂಡಿಕೇಟ್ ಮಾಡುತ್ತೆ, ಆರ್ ಅನ್ನೋದು ಅಥವಾ ಅನ್ನೋದು. ಸೊ ಹಾಗಾಗಿ ಇಲ್ಲಿ ಸೋ ಅನ್ನೋದು ಕೂಡ ಏನಾಗುತ್ತೆ, ಎಫೆಕ್ಟಿವ್ ಅನ್ನು ತೋರಿಸುತ್ತೆ. I like tea so coffee, so ಆದ್ರಿಂದ ಅಂತ ಬರುತ್ತೆ, ಅದು ಕೂಡ ಸೆಂಟೆನ್ಸ್ ಕಂಪ್ಲೀಟ್ ಆಗೋದಿಲ್ಲ. ಸೊ ಹಾಗಾಗಿ ಆಪ್ಷನ್ 3 ಏನಿದೆ ಆ್ಯಂಡ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. I like tea and coffee is the right answer. Next ಎಂಟನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. Identify the adverb in the sentence ಅಂತ ಕೇಳಿದ್ದಾರೆ. ಸೊ ಅಡ್ವರ್ಬ್ನ ನಾವೇನು ಮಾಡಬೇಕಾಗುತ್ತೆ, ಈ ಸೆಂಟೆನ್ಸಲ್ಲಿ ಐಡೆಂಟಿಫೈ ಮಾಡಬೇಕು. ಯಾವ ಸೆಂಟೆನ್ಸ್ ಅದು? The cat silently crept towards the mouse ಅಂತ ಇದೆ, ಆಯಿತಾ? ಸೊ ಆ ಬೆಕ್ಕು ಮೌನವಾಗಿ ಇಳಿದು ಇಲಿ ಎಡೆಗೆ ಹೋಯಿತು ಅನ್ನೋದು. ಸೊ ಮೌಸ್ ಅಂದರೆ ಇಲಿ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಡ್ಜೆಕ್ಟಿವ್ ಯಾವುದು ಅಂತ ಕೇಳಿರೋದ್ರಿಂದ ಆಯ್ಕೆಗಳು ನೋಡಿ ಇಲ್ಲಿ ಕ್ಯಾಟ್ ಕ್ರೆಪ್ಟ್ ಸೈಲೆಂಟ್ಲಿ ಮೌಸ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? Option 3 silently is the right answer. So ಅದನ್ನು ನಾವೇನಂತ ಹೇಳಿ ಕರಿಬೋದು, ಅಡ್ವರ್ಬ್ ಅಂತ ಹೇಳಿ ಕರಿತೀವಿ. ಸೊ ಕ್ಯಾಟ್ ಅನ್ನೋದು ಒಂದು ನಾಮಪದ ಆಗಿರುತ್ತೆ, ಯಾಕಂದರೆ ಅದು ಒಂದು ಪ್ರಾಣಿಯ ಹೆಸರನ್ನ ಇಂಡಿಕೇಟ್ ಮಾಡ್ತಾ ಇದೆ. ಸೊ ಕ್ರೆಪ್ಟ್ ಅನ್ನೋದು ಇಳಿದಿತ್ತು, ಅದು ಒಂದು ಆಕ್ಷನ್, ಕ್ರಿಯಾಪದ. ಸೊ ಇಲ್ಲಿ ಮೌಸ್ ಅನ್ನೋದು ಅದು ಕೂಡ ಒಂದು ನಾಮಪದ ಆಗಿರುತ್ತೆ. ಹಾಗಾಗಿ ಸೈಲೆಂಟ್ಲಿ ಅನ್ನೋದು ಒಂದು ಕ್ರಿಯಾ ವಿಶೇಷಣ, ಹೇಗೆ ಇಳೀತು, ಮೌನವಾಗಿ ಇಳೀತು, ಸೈಲೆಂಟಾಗಿ ಇಳೀತು ಅನ್ನೋದು. ಹಾಗಾಗಿ ಆಪ್ಷನ್ 3 ಸೈಲೆಂಟ್ಲಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, what is the past tense of eat ಅಂತ ಕೇಳಿದ್ದಾರೆ. ಈಟ್ನ ಒಂದು ಪಾಸ್ಟ್ ಟೆನ್ಸ್ ಏನು ಅಂದರೆ ಭೂತಕಾಲ ಯಾವುದು ಅಂತ ಕೇಳಿರುವಂಥದ್ದು. ಆಪ್ಷನ್ಸ್ ನೋಡಿ, ಈಟನ್, ಏಟ್, ಈಟಿಂಗ್, ಈಟ್ಸ್ ಅಂತ ಇದೆ. ಸೊ ಈಟ್ ಅನ್ನುವಂತಹ ಒಂದು ಕ್ರಿಯಾಪದದ ಭೂತಕಾಲ ಅಥವಾ ಪಾಸ್ಟ್ ಟೆನ್ಸ್ ರೂಪ ಯಾವುದು ಅಂತ ಹೇಳಿದ್ರೆ ಆಪ್ಷನ್ 2 ಏಟ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ, ATE. So ಈಟ್ ಅಂತ ಹೇಳಿದ್ರೆ ವರ್ತಮಾನ ಕಾಲ, ಪ್ರೆಸೆಂಟ್ ಟೆನ್ಸ್, ನಾನು ಪ್ರತಿದಿನ ಊಟ ಮಾಡ್ತೀನಿ. ಏಟ್ ಅನ್ನೋದು ಪಾಸ್ಟ್ ಟೆನ್ಸ್, ನಾನು ನಿನ್ನೆ ಊಟ ಮಾಡಿದೆ. ಈಟನ್ ಅನ್ನೋದು past participle, I have eaten, ನಾನು ಊಟ ಮಾಡ್ತಾ ಇದ್ದೀನಿ. ಈಟಿಂಗ್ ಮಾಡ್ತಾ ಇರುವಂತಹ ಒಂದು ಕ್ರಿಯೆ. ಈಟ್ಸ್ ಅನ್ನೋದು ಅವಳು ಊಟ ಮಾಡ್ತಾಳೆ, ಅವನು ಊಟ ಮಾಡ್ತಾನೆ, ಸೊ ಥರ್ಡ್ ಪರ್ಸನ್ಗೆ ಬಳಸುವಂಥದ್ದು. ಸೊ ಹಾಗಾಗಿ ಆಪ್ಷನ್ 2 ಏನಿದೆ ಅಲ್ಲ, ಈಟ್ನ ಒಂದು ಪಾಸ್ಟ್ ಟೆನ್ಸ್ ಬಂದು ಏಟ್ ಆಗುವಂಥದ್ದು, ಆಪ್ಷನ್ 2. ನೆಕ್ಸ್ಟು 10ನೇ ಒಂದು ಪ್ರಶ್ನೆ ಈ ರೀತಿ ಇದೆ. Choose the correct sentence with proper capitalisation ಅಂತ ಕೇಳಿದೆ. ಸೊ ಕರೆಕ್ಟಾಗಿ ಕ್ಯಾಪಿಟಲೈಸೇಷನ್ ಅಲ್ಲಿ ಇರುವಂತಹ ಒಂದು ಸೆಂಟೆನ್ಸ್ ಯಾವುದು ಅನ್ನೋದು ಪ್ರಶ್ನೆ ಇಲ್ಲಿ. ಸೊ ನೋಡಿ ಇಲ್ಲಿ, I live in Mumbai, my favourite city is Bangalore, he went to New York, she speaks English. So ಇಲ್ಲಿ ನೀವು ಇಷ್ಟು ಏನು ಸೆಂಟೆನ್ಸ್ನ ನೋಡ್ತಾ ಇದ್ದೀರಲ್ಲ, ಸೊ ಕರೆಕ್ಟ್ ಫಾರ್ಮ್ ಕ್ಯಾಪಿಟಲೈಸೇಷನಲ್ಲಿ ಇರುವಂತಹ ಒಂದು ಸೆಂಟೆನ್ಸ್ ಯಾವುದು ಅಂತ ನೀವು ಗೆಸ್ ಮಾಡಬೇಕು. ಎಸ್, ಆಯ್ಕೆ 2 ನೋಡಿ, my favourite city is Bangalore. So ಪ್ರತಿ ವಾಕ್ಯದ ಮೊದಲ ಪದ ಯಾವಾಗಲೂ ಏನಾಗಿರುತ್ತೆ, ಕ್ಯಾಪಿಟಲ್ ಲೆಟರ್ ಆಗಿರಬೇಕು. ಸೊ ಹಾಗಾಗಿ ಎರಡನೇ ಆಯ್ಕೆನಲ್ಲಿ ಅದು ಕ್ಯಾಪಿಟಲ್ ಲೆಟರ್ ಇದೆ. ಸೊ ಹೆಸರುಗಳು ಒಬ್ಬ ಪರ್ಸನ್ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಲ್ಯಾಂಗ್ವೇಜ್ ಆಗಿರ್ಬೋದು. ಸೊ ಈ ರೀತಿಯಾದಂತಹ ಒಂದು ವರ್ಡ್ ಸ್ಟಾರ್ಟಿಂಗಲ್ಲಿ ಏನು ಬರುತ್ತೆ, ಕ್ಯಾಪಿಟಲ್ ಲೆಟರಲ್ಲಿ ಬರುತ್ತೆ. ಸೊ ಹಾಗಾಗಿ ಬ್ಯಾಂಗ್ಳೂರ್ ಅನ್ನೋದೇನಿದೆ ನೋಡಿ ಇಲ್ಲಿ ಕ್ಯಾಪಿಟಲ್ ಲೆಟರಲ್ಲಿ ಇರೋದ್ರಿಂದ ಆಪ್ಷನ್ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆ ನೋಡಿ. Which word is a verb in the sentence? So ಈ ಒಂದು ಸೆಂಟೆನ್ಸಲ್ಲಿ ವರ್ಬ್ ಯಾವುದು ಅನ್ನೋದನ್ನ ಹೇಳಬೇಕು. ವರ್ಬ್ ಅಂದರೆ ಕ್ರಿಯಾಪದ. ಸೊ ಯಾವ sentence? Birds fly in the sky ಅಂದರೆ ಹಕ್ಕಿಗಳು ಆಕಾಶದಲ್ಲಿ ಹಾರ್ತಾ ಇವೆ, ಇದರಲ್ಲಿ ಕ್ರಿಯಾಪದ ಯಾವುದು ಅಂತ ಹೇಳಿ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಆಪ್ಷನ್ 2 ಫ್ಲೈ. ಯಾಕೆ ಫ್ಲೈ ಅಂದರೆ ಇಲ್ಲಿ ನೋಡಿ, ಬರ್ಡ್ಸ್ ಅನ್ನೋದು ಒಂದು ನಾಮಪದ. ಸೊ ಅದು ಹಕ್ಕಿಗಳ ಹೆಸರನ್ನ ಹೇಳ್ತಾ ಇರುವಂಥದ್ದು, ಹಕ್ಕಿಗಳು ನಾಮಪದ ಅದು. ಸೊ ಇಲ್ಲಿ ಸ್ಕೈ ಅನ್ನೋದು ಕೂಡ ನಾಮಪದ, ಆಕಾಶ, ಇದು ಆನ್ಸರ್ ಆಗಲ್ಲ. ಬರ್ಡ್ಸು ಆನ್ಸರ್ ಆಗಲ್ಲ, ಸ್ಕೈ ಕೂಡ ಆನ್ಸರ್ ಆಗಲ್ಲ. ಇನ್ ಅನ್ನೋದು ಒಂದು ಪ್ರಿಪೋಸಿಷನ್, ಇದು ಕೂಡ ಆಗಲ್ಲ. ಸೊ ಫ್ಲೈ ಅನ್ನೋದು ಏನು, ಅಲ್ಲಿ ಹಾರುವಂತಹ ಒಂದು ಕ್ರಿಯೆ ನಡೀತಾ ಇದೆ. ಸೊ ಫ್ಲೈ ಅನ್ನೋದು ಏನು ಒಂದು ವರ್ಬ್ ಆಗಿರುತ್ತೆ, ಕ್ರಿಯಾಪದ ಆಗಿರೋ ಅಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.